ನಂದಿಶ್ವರ ಪಿಕೆಪಿಎಸ್ ಮತ್ತು ನಂದೀಶ್ವರ ಸೌಹಾರ್ದನ ಸಾಧಾರಣ ಸಭೆ; ರೈತರು ಸಹಕಾರಿಯ ಅಭಿವೃದ್ಧಿಗೆ ಶ್ರಮಿಸಿ: ಪಾಸಗೌಡ ಪಾಟೀಲ್. ರೈತರು ಪಡೆದ ಸಾಲವನ್ನು ಕಾಲಮಿತಿಯೊಳಗೆ ಮರುಪಾವತಿಸಿದರೆ ಮಾತ್ರ ಸಂಘ ಸಂಸ್ಥೆಗಳು ಅಭಿವೃದ್ಧಿಯಾಗಲು ಸಾಧ್ಯ. ಸಂಘದ ವಹಿವಾಟು ಹೆಚ್ಚಾದಂತೆ ಜನರಿಗೆ ನೀಡುವ ಅನುಕೂಲಗಳು ಹೆಚ್ಚಾಗುತ್ತವೆ ಎಂದು ಪಾಸಗೌಡ ಪಾಟೀಲ್ ಅವರು ಹೇಳಿದ್ದಾರೆ. ಅವರು ಇತ್ತೀಚೆಗೆ ರಾಯಬಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದ ನಂದೇಶ್ವರ ವಿವಿಧೋದ್ದೇಶಗಳ ಪ್ರಾಥಮಿಕ ಸಹಕಾರಿ ಸಂಘ ಹಾಗೂ ನಂದೇಶ್ವರ ಸೌಹಾರ್ದ ಸಹಕಾರಿ ಸಂಘದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಸಂಘಗಳು ಬೆಳೆಯಬೇಕಾದರೆ ರೈತರು, ಸಂಘದ ಸದಸ್ಯರು ಹಾಗೂ ಸಿಬ್ಬಂದಿಗಳ ಪಾತ್ರ ಪ್ರಮುಖವಾಗಿದೆ. ಎಲ್ಲರೂ ನಮ್ಮದೇ ಸಂಘ ಎಂದು ತಿಳಿದು ಸಹಕಾರಿಯ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸಬೇಕು ಎಂದರು.
ಒಂದು ಸ್ವಲ್ಪ ಜಾಸ್ತಿ ಲೋನ್ ಕೊಡೋದು ಇಲ್ಲಪ್ಪ, ಒಂದು ಚೈನ್ ಮಾಡೋದು, ಚೈನ್ ಮುಖಾಂತರ ಕೊಡ್ರಿ, ಅನುಕೂಲ. ಈ ಧರ್ಮಸ್ಥಳ ಸಂಘಗಳು ಇದಾವೆ ನೋಡ್ರಿ, ಚೈನ್ ಮುಖಾಂತರ ಇದಾವೆ, ನೀವು ವಿಸಿಟ್ ಕೊಡ್ಬೇಕು. ಯಾಕಂದ್ರೆ ಸಂಘದಾಗ ಏನು ನಡ್ತಾವ, ಅಲ್ಲಿ ಆಡಳಿತ ಮಂಡಳಿ ಏನು ಮಾಡ್ತೈತಿ, ಆಮೇಲೆ ನಮ್ಮ ಇವರು ಕೆಲಸಗಾರ ಏನು ಮಾಡ್ತಾರೆ, ಕಾರ್ಮಿಕರು, ಅದು ನಿಮಗೆ ಪ್ರತ್ಯಕ್ಷ ಗುರುತಾಗೈತಿ ಅದು. ಮತ್ತು ನೀವು ಸದಸ್ಯರಲ್ಲಿ ಬರೋದ್ರಿಂದ ಏನು ತಪ್ಪು ತಡಿ ಅದನ್ನು ನಮ್ಮ ನಮ್ಮೊಳಗೆ ತಿಳ್ಕೊಂಡು ಅದು ಸರಿಪಡ್ಸೋಕೆ ಒಂದು ಅನುಕೂಲ ಆಗೈತಿ. ಆದ ಕಾರಣ ದಯಮಾಡಿ ಯಾವುದೂ ಸಂಘ ಸಂಸ್ಥೆಗಳು ವೈಯಕ್ತಿಕ ಸಂಘ ಸಂಸ್ಥೆ ಆಗಬಾರ್ದು. ಆ ಸಂಘ ಸಂಸ್ಥೆಗಳು ಏನಿರೋಲ್ಲ, ಎಲ್ಲ ಸದಸ್ಯರು ಊರು ಗ್ರಾಮೀಣ ಜನರ ಸಂಘಗಳಾಗಬೇಕು ಅನ್ನೋದು ನಂದು ಇಚ್ಛೆ ಐತಿ. ಯಾಕಂದ್ರೆ ನಾವು ಹೆಂಗೆ ಆಗ್ತೈತಿ, ಈಗ ನಾವು ಒಂದೊಂದು ಪಾರ್ಟಿಕಲ್ ಇಟ್ಕೊಂಡು ಒಂದೊಂದು ಇದು ಆಗ್ತದವು, ಅದಕ್ಕೆ ಸಂಘಗಳು ಕಳಪೆ ದರ್ಜೆಗೆ ಬರ್ತಾವೆ, ವ್ಯವಹಾರ ಸರಿಯಾಗಿ ಆಗ್ತಿಲ್ಲ.
ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಬಾವುಸಾಹೇಬ್ ಪಾಟೀಲ್ ಮಾತನಾಡಿ, ಈ ಬಾರಿ ಸಂಘದ ಸದಸ್ಯರಿಗೆ 15%ರಷ್ಟು ಲಾಭಾಂಶವನ್ನು ನೀಡಲಾಗುವುದು ಎಂದು ಘೋಷಿಸಿದರು.
31-3-2024ರ ಕೊನೆಗೆ 424 ಇದ್ದದ್ದು ಈಗಲೂ ಸಹ ಅಷ್ಟೇ ಇರುತ್ತದೆ. ಷೇರು ಬಂಡವಾಳ: 31-3-2024ರ ಆರ್ಥಿಕ ವರ್ಷದ ಕೊನೆಗೆ ಸಹಕಾರಿಯ ಷೇರು ಬಂಡವಾಳ ರೂಪಾಯಿ 5,30,200.
ನಂದೇಶ್ವರ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ವಾರ್ಷಿಕ ವಹಿವಾಟು 2 ಕೋಟಿ 81 ಲಕ್ಷ ಆಗಿದ್ದು, ನಂದೇಶ್ವರ ಸೌಹಾರ್ದ ಸಹಕಾರಿ ಸಂಘದ ವಾರ್ಷಿಕ ವ್ಯವಹಾರ 9,79,26,343 ರೂಪಾಯಿ ಆಗಿದೆ.
ಈ ಮೂಲಕ ಸಂಘ ಪ್ರಗತಿಯತ್ತ ಸಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸುಖದೇವ್ ಚಾವರೆ, ವಿಕಾಸ್ ಪಾಟೀಲ್, ಅಪ್ಪಾಸಾಬ್ ತಾಂಬಟ್, ಬಾಬಾ ಸಾಹೇಬ್ ಚೌಗ್ಲಾ, ಭೂಪಾಲ್ ಸಮಾಜಿ, ನಿಂಗೌಡ ನಾಗರಾಳೆ, ಮಹಾವೀರ್ ಮಗ್ದುಮ್, ಕುಮಾರ್ ಖಡಟ್ಟಿ, ಬಾಬು ಪಾಟೀಲ್, ಪ್ರದೀಪ್ ಪಾಟೀಲ್, ರಾಮು ವಡೇರ್, ನೆಹರು ಮಗ್ದುಮ್, ಸಂಜು ಚಿಗರಿ, ಆದೇಶ್ ಪಾಟೀಲ್, ಶ್ರೀಕಾಂತ್ ಹಿರೇಕುಡಿ, ಮಹಾವೀರ್ ಪರಮಾಜಿ, ಸ್ವಪ್ನ ನಾಗರಾಳೆ, ಸುನಂದಾ ಸಮಾಜಿ, ಲಕ್ಷ್ಮಣ್ ಧನ್ಗರ್, ಅಬ್ದುಲ್ ಥಾಂಬಟ್, ಪಾಂಡು ರಾಯ್ಮಾನೆ, ಜಯಶ್ರೀ ಪಾಟೀಲ್, ಪುಷ್ಪಾ ಪಾಟೀಲ್, ಮಾಣಿಕ್ ನಾಯಿಕ್, ತಮ್ಮಾನಿ ಖೊಬಾರೆ, ಪ್ರಕಾಶ್ ಹೊನ್ನುಲೆ, ರವೀಂದ್ರ ಪಾಟೀಲ್, ಸಂತೋಷ್ ಶೇಡ್ಬಾಳೆ, ಬಾಳಾಸಾಬ್ ಸಮಾಜಿ, ಭಾರ್ಮಾ ಕೊಂಬಾರೆ, ಸುಯೋಗ್ ಪಾಟೀಲ್, ರಾಜು ಶಿಪುರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಜು ಖಾಗೆ ಸಂಘದ ವಾರ್ಷಿಕ ವರದಿ ವಾಚನ ಮಾಡಿದರು. ಶಿಕ್ಷಕರಾದ ಆರ್.ಡಿ. ಪಾಟೀಲ್ ಸ್ವಾಗತಿಸಿದರು. ಗಿರೀಶ್ ಸಂಗೋಟಿ ನಿರೂಪಿಸಿದರು. ಮಂಜುಳಾ ಸಮಾಜಿ ವಂದಿಸಿದರು.
31-3-2024ರ ಕೊನೆಗೆ 424 ಇದ್ದದ್ದು ಈಗಲೂ ಸಹ ಅಷ್ಟೇ ಇರುತ್ತದೆ. ಷೇರು ಬಂಡವಾಳ 31-3-2024ರ ಆರ್ಥಿಕ ವರ್ಷದ ಕೊನೆಗೆ ಸಹಕಾರಿಯ ಷೇರು ಬಂಡವಾಳ ₹5,30,200.
ಆಗ್ತೈತೆ ಅಂತ ಹೇಳಿ ತಮ್ಮದೇ ಆದಂಥ ಧಾಟಿ ಒಳಗೆ ಇಲ್ಲಿವರೆಗೆ ಒಂದು ನಮ್ಗೆ ಮಾಹಿತಿಯನ್ನು ನೀಡಿರುವಂಥ ಗುರುಗೌಡ ಪಾಸಗೌಡ ಗುರುಗೌಡ ಪಾಟೀಲ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇನ್ನು.
ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.